ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ರಿ. ಬಟ್ ಇವತ್ತು ಒಂದು ವಾರ ಮುಂಚೆ ಇರುವಾಗಲೇ ನಿಮ್ಮ ಕಾಂಗ್ರೆಸ್ನ ಅಭಿಮಾನಿಗಳು ಇವತ್ತು ಜಯಚಂದ್ರ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಆರೋಗ್ಯ ಶಿಬಿರ ಇಡೀ ತಾಲೂಕಲ್ಲಿ.
ಇದು ಹುಟ್ಟುಹಬ್ಬಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಆರು ತಿಂಗಳಿಗೊಂದ್ಸರಿ ಸಪ್ತಗಿರಿ ಆಸ್ಪತ್ರೆಯವರು ನಮಗೆ ಯಾವಾಗಲೂ ಕೂಡ ಈ ಸಿರಾ ಭಾಗದಲ್ಲಿ ಈ ರೀತಿಯಾದಂಥ ಆರೋಗ್ಯ ತಪಾಸಣೆಗೆ ಬರ್ತಾ ಇರ್ತಾರೆ. ನಮಗೂ ಈ ಸಪ್ತಗಿರಿ ಆಸ್ಪತ್ರೆ ದಯಾನಂದ್ಗೂ ನಮಗೊಂದು ಅವಿನಾಭಾವ ಸಂಬಂಧ. ನಾವಿಬ್ಬರು ಆತ್ಮೀಯ ಸ್ನೇಹಿತರುಗಳು. ಆದ್ದರಿಂದ ಯಾವಾಗಲೂ ಕೂಡ ಸಿರಾನ ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಮಗೆ ಇತ್ತೀಚಿನ ದಿನಗಳಲ್ಲಿ ಇದು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು, ಅಗತ್ಯವಾಗಿ ಆಗಲೇಬೇಕಾಗಿರ್ತಕ್ಕಂಥ ತಪಾಸಣೆ. ಕಾರಣ ಏನಂದರೆ, ಯಾವ ಕಾರಣಕ್ಕೋಸ್ಕರ ಈಗ ಮಾಧ್ಯಮದಲ್ಲಿ ವರದಿ ಆಗ್ತಾಯಿದೆ, ಕಳೆದ ಆರು ತಿಂಗಳು ವರ್ಷದಿಂದಲೂ ಕೂಡ ಹಾರ್ಟ್ ಅಟ್ಯಾಕ್ಗಳು ಆಗ್ತಾಯಿದೆ. ಹೃದಯ ಅಪಘಾತ ಆಗ್ತಾಗಿ ಸಾಯ್ತಾ ಇರ್ತಕ್ಕಂಥವ್ರು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ, ದೊಡ್ಡದವ್ರಿಗೂ ಕೂಡ, ಅಂದರೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರಿಗೆ ಅಪಘಾತಗಳಾಗ್ತಾ ಇರ್ತಕ್ಕಂಥದ್ದು. ಅಪಘಾತ ಅಂದರೆ ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇರ್ತಕ್ಕಂಥದ್ದು ನಾವು ನೋ ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಅಂತೇಳಿದ್ರೆ, ಅದರ ಕಾರಣ ಏನು ಅಂತೇಳಿ ಅದು ಅರ್ಥ ಆಗಬೇಕಾದಾಗ ಈ ರೀತಿಯಾದಂಥ ಸಾಮೂಹಿಕವಾಗಿರ್ತಕ್ಕಂಥ ಆರೋಗ್ಯ ತಪಾಸಣೆಗಳನ್ನು ಮಾಡಿದಾಗ ಯಾವ ಕಾರಣಕ್ಕೋಸ್ಕರ ಇವತ್ತು ನಮಗೆ ಈ ರೀತಿಯಾದ ತೊಂದರೆಗಳಾಗ್ತದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆಗೆ ಆರೋಗ್ಯ ತಪಾಸಣೆ ಮಾಡೋದಕ್ಕೆ ಈಗ ಬೆಂಗ ಬೇರೆ ಪಟ್ಟಣ ಪ್ರದೇಶದಲ್ಲಿ ಅಥವಾ ಎಲ್ಲೋ ಸಿರಾದಲ್ಲಿ ಇದ್ದರೆ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಚೆಕಪ್ ಮಾಡ್ತಾರೆ. ಅದೇ ಸಾಮೂಹಿಕವಾಗಿ ಹಳ್ಳಿಯಿಂದ ಜನರು ಬಂದು ಚೆಕಪ್ ಮಾಡ್ಸೋಕ್ಕಂಥ ಅವಶ್ಯಕತೆ ಇರಲ್ಲ. ಈ ರೀತಿಯಾದಂಥ ಕ್ಯಾಂಪ್ಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ. ಬಂದಾಗ ಎಲ್ಲೋ ಒಂದು ಕಡೆಗೆ ನಮ್ಮ ತಮ್ಮ ಶರೀರದಲ್ಲಿ ಏನು ಕಾಯಿಲೆ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದಕ್ಕೆ ಟ್ರೀಟ್ಮೆಂಟು, ಯಾಕಂದರೆ ಶರೀರ ಇರೋವರೆಗೂ ಕೂಡ ಕಾಯಿಲೆಗಳಿದ್ದೇ ಇರ್ತದೆ. ಅದಕ್ಕೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನ ಶರೀರದಲ್ಲಿ ಏನು ಕಾಯಿಲೆ ಇದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾದಾಗ ಅದನ್ನು ಆ ಟ್ರೀಟ್ಮೆಂಟನ್ನ ತಗೊಂಡಾಗ ಮಾತ್ರ ಗೊತ್ತಾಗ್ತದೆ. ಸೊ ಹಾಗಾಗಿ ಆರೋಗ್ಯ ತಪಾಸಣೆಗಳು ಮಾಡ್ತಕ್ಕಂಥದ್ದನ್ನು ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು. ಆಮೇಲೆ ಸಾರ್ವಜನಿಕವಾಗಿ ಕೂಡ ಆಸ್ಪತ್ರೆಗಳು ಕೂಡ ಈ ರೀತಿಯಾಗಿ ಬಂದು ಮಾಡೋವಂಥ ಕೆಲಸವನ್ನು ಮಾಡಿದ್ರೆ ಅದು ಎಲ್ಲೋ ಒಂದು ಕಡೆಗೆ ಆರೋಗ್ಯ ತಪಾಸಣೆಯೂ ಮಾಡ್ದಂಗೆ ಆಗುತ್ತೆ, ಅವರಿಗೆ ಆಸ್ಪತ್ರೆಗೆ ಕರೆದಂಗೂ ಆಗ್ತದೆ, ಮತ್ತು ಅವರ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತದೆ.
ಸರ್, ಎಷ್ಟು ರೋಗಿಗಳು ಬಂದಿರ್ಬೋದು ಸರ್? ಇದುವರೆಗೆ ಎಷ್ಟು ರೋಗಿಗಳು ಏನಾದ್ರು?
ಅಲ್ಲ, ಇಲ್ಲಿವರೆಗೂ ಬಂದು ಬರ್ತಾ ಇದ್ದಾರೆ. ಇನ್ನೂ ಸಾಯಂಕಾಲ ಐದು ಗಂಟೆ ಆರು ಗಂಟೆವರೆಗೂ ನಡೀತದೆ. ಸಾಯಂಕಾಲ ಆದಮೇಲೆ ನಾನು ಬರ್ತೀನಿ. ನಮ್ಮ ತಾಲೂಕಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಯಾವ ರೀತಿಯಾದಂಥ ರೋಗಗಳಿದ್ದಾವೆ, ಯಾವ ರೀತಿಯಾದ ಕಾಯಿಲೆಗಳಿದೆ, ಅದನ್ನು ಯಾವುದರಿಂದ ಬರ್ತದೆ, ಅದು ಅದು ನೀರಿಂದ ಬರ್ತದಾ ಅಥವಾ ಆಹಾರದ ಪದಾರ್ಥಗಳಿಂದ ಬರ್ತದಾ ಅಥವಾ ಯಾವುದರಿಂದ ಬರ್ತದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಸಾಯಂಕಾಲ ಬಂದಾಗ ಮಾಹಿತಿ ಸಿಕ್ಕುವಂಥ ಕೆಲಸ ಆಗ್ತದೆ. ಅದ್ರ ಮೇಲೆ ನಾವು ಒಂದು ಫೆಸಿಲಿಟೀಸನ್ನು ಕೊಡಬೇಕಾದಾಗ ಅಂದರೆ ಹಾಸ್ಪಿಟ್ಲ್ಗಳಿಗೆ ಅದನ್ನು ಮಾರ್ಗದರ್ಶನ ಕೊಡೋದಕ್ಕೆ ಅನುಕೂಲ ಆಗ್ತದೆ ಅದನ್ನು.
ಇವತ್ತೇನು ಜ ಟಿ ಬಿ ಜಯಚಂದ್ರ ಸಾಹೇಬರು ಶಿರಾ ಕ್ಷೇತ್ರಕ್ಕೆ ಹಲವಾರು ಯೋಜನೆಗಳನ್ನು ನಾವು ಅವರು ತರ್ತಾ ಇದ್ದಾರೆ. ಅಂದರೆ ಇವತ್ತು ಕೇವಲ ಅವರು ದೆಹಲಿ ವಿಶೇಷ ಪ್ರತಿನಿಧಿಯಾಗಿ ಶಾಸಕರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಅಂದರೆ ಇಂತಹ ಒಂದು ಗ್ಯಾರಂಟಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಅನುದಾನದ ಕೊರತೆಗಳನ್ನು ನಾವು ಸಹಜವಾಗಿ ಎದುರಿಸಬೇಕಾಗುತ್ತದೆ. ಅಂತಹ ಅನುದಾನದ ಕೊರತೆ ಇದ್ದರೂ ಕೂಡ ಶಿರಾ ಕ್ಷೇತ್ರದಲ್ಲಿ ಮತ್ತೆ ಯಾವುದೇ ರೀತಿಯ ಅನುದಾನದ ಕೊರತೆ ಇಲ್ಲ. ಅಂದರೆ ಹಲವಾರು ಯೋಜನೆಗಳನ್ನು ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ತಂದು ಅವರು ಎಲ್ಲಿ ತರ್ತಾರೋ, ಯಾವ ಒಂದು ಇಲಾಖೆಯಲ್ಲಿ ಯಾವ ಹೆಡ್ಡಲ್ಲಿ ತಂದು ಈ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಆದರೆ ಶಿರಾ ಕ್ಷೇತ್ರಕ್ಕೆ ಮಾತ್ರ ಯಾವುದೇ ಅನುದಾನದ ಕೊರತೆ ಆಗಿಲ್ಲ. ಅವರ ಅಭಿವೃದ್ಧಿಯನ್ನು ನಾವು ನೋಡ್ತಾ ಇದ್ದೀವಿ. ಹಲವಾರು ಯೋಜನೆಗಳನ್ನು ಈಗಾಗಲೇ ಅವರು ಕೈಗೆತ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಮಹದಾಸೆ ಸಾಕಷ್ಟು ಇದೆ. ಯಾಕಂದರೆ ಶಿರಾದಲ್ಲಿ ವಿಮಾನ ನಿಲ್ದಾಣ ತರಬೇಕು ಅಂತಕ್ಕಂತಹ ಅವರವರ ಮಹದಾಸೆ ಇದೆ. ಆ ಒಂದು ಕಾರ್ಯಕ್ಕೂ ಕೂಡ ಅವ್ರು ಕೈ ಹಾಕಿದ್ದಾರೆ. ಇಂತಹ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇತಿಹಾಸದ ಪುಟದಲ್ಲಿ ಸೇರ್ತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಅವ್ರಿಗೆ ಯಶಸ್ಸನ್ನು ಕೊಡಲಿ. ಅವ್ರಿಗೆ ಇನ್ನೂ ಆರೋಗ್ಯ ಮತ್ತು ಅವ್ರ ತಕ್ಕ ಈ ಒಂದು ಜನರ ಸೇವೆ ಮಾಡ್ತಕ್ಕಂಥ ಅಧಿಕಾರವನ್ನು ಇನ್ನೂ ಹೆಚ್ಚು ಸಿಗಲಿ. ಮುಂದಿನ ದಿನಗಳಲ್ಲಿ ಅವರು ಒಂದು ಶಾಸಕರಾಗಿ ಅಲ್ಲ, ಮತ್ತು ನಾವು ಈ ಒಂದು ಮಂತ್ರಿಯಾಗಿ ಅಥವಾ ಮುಖ್ಯಮಂತ್ರಿಯಾಗಿಯೂ ಕೂಡ ನಾವು ನೋಡಲಿಕ್ಕೆ ನಾವು ಬಯಸ್ತೀವಿ. ಹಾಗಾಗಿ ಇಂತಹ ಒಂದು ಸಾರ್ವಜನಿಕ ಸೇವೆಗಳಿಗೆ ಇವತ್ತು ಸಪ್ತಗಿರಿ ಆಸ್ಪತ್ರೆಯವರು, ಈ ಒಂದು ಆಸ್ಪತ್ರೆಯ ವೈದ್ಯರು ಈ ಒಂದು ನಮ್ಮ ಶಿರಾನಗರಕ್ಕೆ ಆಗಮಿಸಿ ನಮ್ಮ ಯುವ ಕಾಂಗ್ರೆಸ್ ಜೊತೆ ಎಲ್ಲ ಜೊತೆಗೂಡಿ ಇವತ್ತೊಂದು ಸಾರ್ವಜನಿಕವಾಗಿ ಆರೋಗ್ಯದ ದೃಷ್ಟಿಯಿಂದ ದೃಷ್ಟಿಯಿಂದ ಇವತ್ತು ಏನು ಆರೋಗ್ಯದ ಒಂದು ಹೆಲ್ತ್ ಚೆಕಪ್ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇಂತಹ ಶಿಬಿರ ಶಿಬಿರದ ಅನುಕೂಲಗಳನ್ನು ಸಾರ್ವಜನಿಕವಾಗಿ ಹೆಚ್ಚೆಚ್ಚು ಅವರ ಅನುಕೂಲನ ಪಡ್ಕೊಂಡು ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ನಾವು ನಮ್ಮ ಯುವ ಕಾಂಗ್ರೆಸ್ಸನ್ನು ಸಂಪರ್ಕಿಸಿದ್ರೆ ಅವ್ರು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರಲ್ಲಿ ಅವರೆಲ್ಲ ಕೂಡ ಗೈಡ್ ಮಾಡ್ತಾರೆ. ಇದೆಲ್ಲ ಸಂಪೂರ್ಣವಾಗಿ ಉಚಿತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಯುವ ಕಾಂಗ್ರೆಸ್ ಕಾರ್ಯಕರ್ತರಿಗೆ ವಿಶೇಷವಾಗಿ ನಾನು ಅಭಿನಂದಿಸ್ತೀನಿ. ಅದರ ಜೊತೆಗೆ ಈ ಒಂದು ಸಪ್ತಗಿರಿ ಹಾಸ್ಪಿಟ್ಲು ಸಿಬ್ಬಂದಿಗೂ ಕೂಡ ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.